ಸಿದ್ದರಾಮಯ್ಯನವ್ರ ಕಾವೇರಿ ನಿವಾಸ ಇದೆ ಸರ್, ಅದನ್ನು ರಿನೋವೇಷನ್ ಮಾಡೋದಕ್ಕೆ 3.5 ಕೋಟಿ ಖರ್ಚು ಮಾಡಿರ್ತಕ್ಕಂಥದ್ದು ಒಂದು ಸ್ವಲ್ಪ ಸುದ್ದಿ ಆಗ್ತಿದೆ, ವಿವಾದ ಆಗ್ತಿದೆ.
ವಿವಾದ. ಹ್ಞೂ
ಗ್ಯಾರಂಟಿಗೆ ದುಡ್ಡು ಕೊಡ್ಲಿಕ್ಕಾಗಲ್ಲ ಮನೆ ನವೀಕರಣಕ್ಕೆ.
ಹಳೆದ್ರೆ ಗ್ಯಾರಂಟಿ ಬರೋಕ್ಕಿಂತ ಮುಂಚೆ ಮಾಡಿದ್ರೆ, ಗ್ಯಾರಂಟಿ ಬಂದ್ಮ್ಯಾಗ ಮಾಡಿದ್ದಲ್ಲ ಅದು. ಫಸ್ಟ್ ಸರ್ಕಾರ ಬಂದ ಮೇಲೆ ಮಾಡಿದ್ದದು. ಅವಾಗ ಈಗ ಹಳೆ ಕೇಸು ಅದು.
ಅಲ್ಲ ಸರ್, ಈಗ ಸಿಎಂ ಮನೆ ಇರ್ಬೋದು, ಸಚಿವರದ್ದು ಇರ್ಬೋದು, ವಿಧಾನಸೌಧ ಕೊಠಡಿ ಇರ್ಬೋದು, ಎಲ್ಲದಕ್ಕೂ ಅಷ್ಟಷ್ಟು ಕೋಟಿ ಖರ್ಚು ಮಾಡ್ತಾರಲ್ಲ, ಅಷ್ಟು ನಿಜವಾಗ್ಲೂ ಅಷ್ಟು ವೆಚ್ಚ ಆಗತ್ತೆ ಸರ್? 2-2 ಕೋಟಿ ದೊಡ್ಡ ದೊಡ್ಡ ಮನೆನೇ ಕಟ್ಬಿಡ್ತಾರೆ, ಬರೀ ರಿನೋವೇಷನ್ಗೆ 2-2, 3-3 ಕೋಟಿ ಖರ್ಚು ಮಾಡ್ತಾರೆ.
ಕೆಲವು ಕಡೆ ಅವಶ್ಯ ಇರೋಲ್ಲ, ಕೆಲವು ಕಡೆ ಅನಾವಶ್ಯಕ ಖರ್ಚು ಮಾಡ್ತಾರೆ. ಯಾವ ಸರ್ಕಾರ ಬಂದರೂ ಸಹ ಆ ಸರ್ಕಾರದ ಮ್ಯಾಗ ಆರೋಪ ಇದೆ. ಅದು ಕಳೆದ 20 ವರ್ಷದಿಂದ ನೋಡ್ತಾ ಇದ್ದೀವಿ. ಹೆಚ್ಚು ಮಾಡ್ತಾರೆ, ಒಂದೊಂದು ಕಡೆ ಮಿನಿಮಮ್ದಾಗ ಮಾಡ್ತಾರೆ, ಒಂದು ಕಡೆ ಮೀಡಿಯಮ್ ಇರ್ತದೆ, ಒಂದು ಕಡೆ ಜಾಸ್ತಿ ಸುದ್ದಿ ಆಗೋಂಗೆ ಜಾಸ್ತಿ ಮಾಡ್ತಾರೆ. ಮತ್ತು ಎಲ್ಲ ಸರ್ಕಾರ ಮಾಡ್ತಾರೆ, ಎಲ್ಲ ಸರ್ಕಾರ ಸುಮ್ಮನೆ ಇರ್ಬೇಕಲ್ಲ, ಏನು ಮಾಡೋರು?
ಇಲ್ಲ ಸರ್, ಎಲ್ಲ ಸರ್ಕಾರದಲ್ಲೂ ಆಗ್ತಾ ಇದೆ, ಯಾರು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ವಲ್ಲ ಇದನ್ನ.
ಹಾಂ,
ಫೈನಲಿ ನಿಮ್ಮ ಲೋಕೋಪಯೋಗಿ ಇಲಾಖೆಯಿಂದಲ್ಲ ಸರ್.
ಯಾಕಂದ್ರೆ ಲೋಕೋಪಯೋಗಿ ಇಲಾಖೆಯಿಂದಲೇ ಮಾಡೋದು ಎಲ್ಲ ರಿನೋವೇಷನ್.
ಏನು ಮಾಡೋಕ್ಕಾಗಲ್ಲ. ಈಗ ನನಗೆ ಅಲ್ಲಿ ಮುಂದೆ ಕೂತು ಹಿಂಗೆ ಹೊಡಿವಂತಾನೆ, ಈಗ ಹೊಡಿ ಹಿಂಗೆ ಹೊಡಿತಾರೆ, ಹಿಂಗೆ ಇದನ್ನು ಇದು ನಾವು ಸರಿ ಇಲ್ಲ ಅಂತ ಅವನಂತಾನೆ. ಏನು ಮಾಡೋ ಮಂತ್ರಿ ಮತ್ತು ನಮ್ಮ ಅಧಿಕಾರಿಗಳು ಕೇಳಬೇಕಲ್ಲ.
ಅಲ್ಲ ಸರ್, 2.5 ಕೋಟಿ ಅಷ್ಟೊಂದು ಖರ್ಚಾಗಿದೆ ಅನ್ನೋದಾದ್ರೆ ಹೊಸ ಬಿಲ್ಡಿಂಗ್ ಕಟ್ಬೋದಲ್ಲ ಸರ್? ಅಷ್ಟೊಂದು ಖರ್ಚು ಮಾಡೋದು ಸೇಮ್ ಮನೆಗೆ ಸರ್.
ಯಾವುದ್ರೆ ಯಾವುದು?
ಹಳೇದಾದ್ರೆ ಬಿಲ್ಡಿಂಗ್ ಹೊಸ ಕಟ್ಬಿಡ್ಬೋದಲ್ಲ ಸರ್?
ಅಲ್ಲ, ನೀವು ಅಲ್ಲಿ ಪಕ್ಕದೊಂದು ಹೊಸದು ಕಟ್ಟಿದ್ದು ಅದನ್ನು ಹೇಳ್ತಾರೆ, ನೀವು ರಿಪೇರಿ ಹೇಳ್ತಿದ್ರೆ ಇದ್ರಾಗ ಎರಡು ವಿಷಯ ಇದೆ.
ರಿಪೇರಿ ಹೋಗ್ಲಿ, ಫರ್ನಿಚರ್ಗೂ ಕೂಡ 3 ಕೋಟಿ ಖರ್ಚು ಮಾಡಿದ್ದಾರೆ.
ಆ ಫರ್ನಿಚರ್ಗೆಲ್ಲ ಸೇರಿ ಅಷ್ಟು ಆಗಿದೆ ಅಂತ ಬಿಲ್ ಸಿಕ್ಕಿದೆ ಸರ್.
ನಮಗೂ ನಾವು ಹೊಸದೊಂದು ಕಟ್ಟಿದ್ದೀರಿ ಪಕ್ಕಕ್ಕೆ, ಒಂದು ಕೂಡ್ಲಿಕ್ಕೆ ಇರಲಿಲ್ಲ VIP ಒಂದು, ಅದಕ್ಕೆ ಏನಾರು ಖರ್ಚು ಮಾಡಿರ್ಬೇಕದು, ಆ ಲೆಕ್ಕ ಇರಬೇಕದು.
ಇಲ್ಲ ಸರ್, ಫರ್ನಿಚರ್ಗೂ ಕೂಡ 3 ಕೋಟಿ ಖರ್ಚು ಮಾಡಿದ್ರಲ್ಲ ಸರ್.
ನೋಡ್ಬೇಕು, ಯಾಕಂದ್ರೆ ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ.